ಸೊ ಬನ್ನಿ ಸ್ನೇಹಿತರೆ, ಬೆಳಗ್ಗೆ ಆಯಿತು, ಒಂದೊಳ್ಳೆ ಸ್ಪಿನ್ ತೊಗೊಂಡು ಬರೋಣ, ಏನಂತೀರ? ಗಾಡಿ ಗಾಡಿ ಗಾಡಿ, why are you so powerful? ಯಪ್ಪ, ಒಳ್ಳೆ ಮೋಟೋಕ್ರಾಸ್ ಗಾಡಿ ಓಡಿಸ್ದಂಗೆ ಫೀಲು ಗುರು. ಹೇಳಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ನಾನು ಯಾವ ಗಾಡಿ ಜೊತೆಗಿದ್ದೀನಿ ಅಂತ ಕೇಳ್ತೀರಾ? None other than BMW CE02. So ಸ್ನೇಹಿತರೆ, ಇದು ಬಂದು one of the craziest ever electric ಗಾಡಿ ನಾನು ಓಡಿಸಿರೋದು. ಯಾಕೆಂದರೆ ಈ ಗಾಡಿಗೆ ಪವರ್ ಎಷ್ಟು ಅಂತ ನೀವು ಕೇಳಿದ್ರೆ 55 ನ್ಯೂಟನ್ ಮೀಟರ್ ಟಾರ್ಕ್ ಕೊಟ್ಟಿದ್ದಾರೆ. ಸೊ ಸೆಗ್ಮೆಂಟಲ್ಲಿರೋಂಥ one of the most powerful electric bike in India ಇವಾಗ ಕರೆಂಟ್ಲಿ ಅವೈಲೇಬಲ್ ಅಂದರೆ this is the one from BMW. ಇದಲ್ದಲ್ಲೇ ಇನ್ನೊಂದಿದೆ ಇದ್ರ ದೊಡ್ಡದು, ಬಟ್ ಎಸ್ 4.55 lakhs ಒಳಗಡೆ ಇರುವಂಥ ಒಂದು ಪವರ್ಫುಲ್ ಬೈಕ್ ಅಂತಂದರೆ this is none other than CE2 from BMW. So ಇಲ್ಲಿ ನೋಡ್ಬೋದು ಸ್ನೇಹಿತರೆ, this is the main feature of this ಗಾಡಿ. ಏನಂತ ಕೇಳಿದ್ರೆ ಬೆಲ್ಟ್ ಡ್ರೈವ್ ಇದು. ಇದು ಚೈನ್ ಡ್ರೈವ್ ಅಲ್ಲ, this is the belt drive. ಹಾಗೂ ಇಂಟಿಗ್ರೇಟೆಡ್ ಡಿಸ್ಕ್ ಬ್ರೇಕು. ಸೊ ಇಲ್ಲಿದೆ ನೋಡಿ ಒಳಗಡೆ ಡಿಸ್ಕು. ಸಿಂಗಲ್ ಪಿಸ್ಟನ್ ಕ್ಯಾಲಿಬರ್ಸ್ ಆದ್ರೂ ಸಖತ್ ಪವರ್ ಆಗಿ ಇದೆ, ತುಂಬ ಚೆನ್ನಾಗಿ ಬ್ರೇಕ್ ಹಿಡಿಯುತ್ತೆ. ಆಮೇಲೆ ಇನ್ನೊಂದು ಫೀಚರ್ ಏನಂತಂದರೆ ಈ ಗಾಡಿಗೆ ಹಿಂದ್ಗಡೆ ರಿಯರ್ ABS ಇಲ್ಲ, ABS ಇರೋದು ಬರೀ ಮುಂದಕ್ಕೆ ಮಾತ್ರ. ಸ್ವಿಚಬಲ್ ಮಾಡ್ಬೋದು, ಅವೆಲ್ಲ ಸೀನೇ ಇಲ್ಲ. ಸೊ ನಾವು ಹಿಮಾಲಯನಲ್ಲೆಲ್ಲ ಏನು ಮಾಡ್ತಿದ್ವಿ, ಒಂದು ಫ್ಯೂಸ್ ತೊಗೊಂಡ್ರೆ ABS ಕಂಪ್ಲೀಟಾಗಿ ಆಫ್ ಆಗ್ತಿತ್ತು. ಸೊ ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಇದರಲ್ಲಿ. So it is very neat and clear. Rear ABS 0, front ABS yes. ಏನಕ್ಕೆ ಅಂತಂದರೆ ಈಗಿನ ಕಾಲದ ಯಂಗ್ ಜನ್ರೇಷನ್ಸಿಗೆ ಗಾಡಿನ ಹುಚ್ಚಂಪಟ್ಟೆ ಓಡಿಸ್ಬೇಕು ಅಂತ ಆಸೆ. Basically they wanted to rip the bike off and ಈ ಥರ ಒಂದು ಆಫ್ ರೋಡಿಗೆಲ್ಲ ಹೋದಾಗ ಅವರಿಗೆ ಸಿಕ್ಕಾಪಟ್ಟೆ ಟ್ರ್ಯಾಕ್ಷನ್ ಬೇಕಾಗತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಈ ಗಾಡಿದು ABS by default BMW ಕೊಟ್ಟಿಲ್ಲ. So let the young generation play it around, ಏನಂತೀರಾ? ಸೊ ಈ ಕಡೆ ನೋಡೋದಾದರೆ ಇದು ಇದರ ಸಸ್ಪೆನ್ಷನ್ ಆಗಿರುತ್ತೆ. ಸಸ್ಪೆನ್ಷನಿಗೆ ಒಂದು ಗಾರ್ಡ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ನೋಡೋದ್ರಲ್ಲ, ಇಲ್ಲೊಂದು ಸಸ್ಪೆನ್ಷನ್, ಇದು ಮೋನೋ ಸಸ್ಪೆನ್ಷನ್ನು ರೈಟ್ ಸೈಡ್ ಸ್ವಿಂಗರಮಲ್ಲಿರುತ್ತೆ. ಹಾಗೂ ಇದಕ್ಕೊಂದು ಕವರ್ ಬೇರೆ ಕೊಟ್ಟಿದ್ದಾರೆ. ಸಸ್ಪೆನ್ಷನಿಗೆ ಕೊಡಬೇಕು ಗುರು ದುಡ್ಡು ಗಾಡಿಗೆ. ಆಮೇಲೆ ಈ ಥರ ಹಿಂದ್ಗಡೆ ನೋಡೋದಾದರೆ ಎರಡು ಗ್ರ್ಯಾಪ್ ಕೊಟ್ಟಿದ್ದಾರೆ. ಟು ಬಿ ಹಾನೆಸ್ಟು, ಇದರಲ್ಲಿ ಡಬಲ್ಸು ಹೋಗೋದು ಜೆನ್ ಸಿ ಕ್ಯಾಟಗರಿಗೆ ಓಕೆ. ನಾನು ಮತ್ತು ಸ್ವಾತಿ ಏನಾರ ಕುತ್ಕೊಂಬಿಟ್ರೆ ಅಷ್ಟೇ. ಏನು ಸ್ವಾತಿ? ನಮ್ಮ ಕ್ಯಾಮ್ರಾಮನ್ ಯಾರು ಅಂತ ಕೇಳಿದ್ರೆ ಸ್ವಾತಿ. ಸೊ ಸ್ವಾತಿ, ನೀನು ಇಲ್ಲಿ ಕೂತ್ಕೊಬೇಕಾಗತ್ತೆ. ಈ ವೈಟ್ ನಿಂದು, ಈ ಬ್ಲೂ ಇಂದ ಈ ಬ್ಲ್ಯಾಕ್ ಇದಿಷ್ಟು ನಂದು. Okay, jokes apart. So ಗಾಡಿಗೆ ಸೆಂಟರ್ ಸ್ಟ್ಯಾಂಡ್ ಬರೋದಿಲ್ಲ, ಸೈಡ್ ಸ್ಟ್ಯಾಂಡ್ ಒಂದು ಮಾತ್ರ ಬರುತ್ತಷ್ಟೇ. 3.6 mm disc brakes ಕೊಟ್ಟಿದ್ದಾರೆ. ಸೊ ಅದಲ್ದಲ್ಲೇ ಇಲ್ಲಿ ಮೇಯ್ನ್ ನೋಡಿ, ಈ BMW ಮೋಟ್ರಾಡ್ ಅನ್ನೋ ಒಂದು ಸ್ಟಿಕ್ಕರು ಮತ್ತು ಇದೊಂದು ಕವರ್ ಆಗಿರುತ್ತೆ. ಬೇಸಿಕ್ಲಿ ಈ ಕವರ್ ಏನಕ್ಕೆ ಕೊಟ್ಟಿದ್ದಾರೆ ಅಂತಂದರೆ, ಮಣ್ಣು ನೀರು ಎಲ್ಲ ಜಾಸ್ತಿ ನಮ್ಮ ಈ ಅಪ್ಸೈಡ್ ಡೌನ್ ಸಸ್ಪೆನ್ಷನ್ ಇಲ್ಲೊಂದು ಇದಿರುತ್ತಲ್ಲ, ಸ್ಟೀಲಿಗೆ ತಾಕಿದಾಗ ಸೊ ಸಸ್ಪೆನ್ಷನ್ ಬೇಗ ಹಾಳಾಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ BMW ಅವರು ಅದನ್ನು ನೀಟಾಗಿ ಪ್ರೊಟೆಕ್ಟ್ ಮಾಡಿಕೊಂಡು ಅದನ್ನು ಒಂದು ಒಳ್ಳೆ ಲುಕ್ ಕೂಡ ಕೊಟ್ಟಿದ್ದಾರೆ ಗಾಡಿಗೆ. ಸ್ನೇಹಿತರೆ, ಇನ್ನೊಂದು ಏನಂತಂದರೆ ಇಲ್ಲಿದೆ ನೋಡಿ, ಲಿವರ್ಸ್ ಎಲ್ಲ ಬಂದು ಅಡ್ಜಸ್ಟಬಲ್ಲು. ಫೈವ್ ಮೋಡ್ಸ್ ಇದೆ. So 5, 4, 3, 2, 1. So 1 ಅಂತಂದರೆ the list ಆಗಿರುತ್ತೆ, ಅದೇ ಫೈವ್ ಅಂತಂದರೆ the last ಆಗಿರುತ್ತೆ. ಸೊ ನಾನು ಫೈವ್ಗೆ ಇಟ್ಕೊಂಡಿದ್ದೀನಿ. ಸೊ ನೀವು ಕೇಳ್ಬೋದು, ಈ ಗಾಡಿ ಏನಕ್ಕೆ ಇಷ್ಟಕ್ಕೊಂದು ಬೆಲೆ, ಯಾಕೆ 5.5 ಲಕ್ಷ ಕೊಡಬೇಕು ಅಂತ. First of all, for the brand name BMW. ಅದಲ್ದಲ್ಲೇ S, definitely BMW ಅಂದಿದ ತಕ್ಷಣ ಯಾರು ದುಡ್ಡು ಕೊಡಲ್ಲ. ಅದರಲ್ಲೂ ಕೆಲವೊಂದು ಫೀಚರ್ಸಿಗೋಸ್ಕರನೇ ದುಡ್ಡು ಕೊಡೋದು. ಸೊ ನನಗೆ ಕೇಳಿದ್ರೆ ಈ ಗಾಡಿ ಏನಕ್ಕೆ 5.5 ಲ್ಯಾಕ್ಸ್ ಕೊಡಬೇಕು ಅಂತಂದರೆ, this is one reason. ಒಂದು ಇದ್ರ ಪವರಿಗೆ ಮೇಯ್ನ್ ನಾನು ಕೊಡ್ತೀನಿ. First point is for the power. Second point ನಾನು ಕೊಡೋದು ಏನಕ್ಕೆ ಅಂತಂದರೆ ಇದರ ಒಂದು build quality. First of all, ನೀವು ಗಾಡಿ ಎಷ್ಟು ಕೆಜಿ ಅಂತಲೂ ಕೇಳ್ಬೋದು. ಗಾಡಿ ನನ್ನಷ್ಟೇ ವೆಯ್ಟು. <laughs> ನಾನು 142, ಈ ಬೈಕು ಕೂಡ 142. ಇಬ್ಬರು ಒಂದೇ ವೆಯ್ಟಲ್ಲೇ ಹೋಗ್ತಾ ಇದ್ದೀವಿ. ಸೊ ಗಾಡಿ ಇನ್ನೊಂದು ಏನಂತಂದರೆ, ಮೇಯ್ನ್ ಸಸ್ಪೆನ್ಷನ್ ಬಂದು ಅಪ್ಸೈಡ್ ಡೌನ್ ಸಸ್ಪೆನ್ಷನ್ ಆಗಿರುತ್ತೆ. ಮತ್ತು ಹಿಂದ್ಗಡೆ ನೋಡೋದಾದ್ರೆ ಸಿಂಗಲ್ ಮೋನೋ ಸಸ್ಪೆನ್ಷನ್ ಈ ಕಡೆ ಸೈಡ್ ಇರುತ್ತೆ. ಸೊ ಸಸ್ಪೆನ್ಷನ್ ಮಾತ್ರ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಕಂಫರ್ಟ್ ಇದೆ. ನಾನು ಈ ಗಾಡಿನ ಆಲ್ಮೋಸ್ಟ್ ಆಲ್ ಆಫ್ ರೋಡಿಂಗ್ ಕೂಡ ಓಡಿಸಿದ್ದೀನಿ. ಸೊ ಇಲ್ಲಿ ನೋಡ್ಬೋದಲ್ಲ ಸ್ನೇಹಿತರೆ, ಇಲ್ಲಿರೋಂಥ ಒಂದು ಆಫ್ ರೋಡು ತುಂಬ ಚೆನ್ನಾಗಿ ಓಡಿಸ್ಕೊಂಡು ಬಂದೆ. ಬೇಸಿಕ್ಲಿ ಈ ಒಂದು ಎಲೆಕ್ಟ್ರಿಕ್ ಗಾಡಿಲೆಲ್ಲ ಏನಾಗುತ್ತೆ ಅಂತಂದರೆ, ನಿಮಗೆ ಡ್ಯಾಂಪರ್ ಸಿಕ್ಕಾಪಟ್ಟೆ ಡ್ಯಾಂಪರ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಒಂದು I cube ಆಗಲಿ, ಈ ಥರ ಎಲ್ಲ ಆಫ್ ರೋಡಿಗೆ ತೊಗೊಂಬಂದ್ರೆ ಅಷ್ಟೇ, ಮುಗೀತ್ ಕತೆ ಅಂತ ಅನ್ಕೊಳ್ಳಿ. ಬೇಸಿಕ್ಲಿ ಈ ಒಂದು ಸಣ್ಣ ದಿಬ್ಬದ ಮೇಲೆ, ಇದ್ರ ಮೇಲೆ ಹಿಂಗೆ ಹತ್ತಿಸ್ಕೊಂಡು ಹೋದ್ರೂ ಅದು ತುಂಬ ಶೇಕ್ ಆಗುತ್ತೆ. ಬಟ್ ಈ ಗಾಡಿ ಅಷ್ಟೇ ಸ್ಮೂತಾಗಿ ನನ್ನನ್ನು ಕರ್ಕೊಂಡು ಹೋಯ್ತು. Suspension is like next level. So ನನಗೆ ಈ ಗಾಡಿ ಏನಕ್ಕೆ ಇಷ್ಟ ಆಯಿತು ಅಂತಂದರೆ, there are three things. One is power, one is build quality and another one is suspension. So ಇದಷ್ಟಕ್ಕೆ ನಾನು ಈ ಗಾಡಿನ ತುಂಬ ಇಷ್ಟಪಟ್ಟೆ. ಸೊ ಇನ್ ಡೀಟೇಲಾಗಿ ಸ್ಪೆಸಿಫಿಕೇಷನ್ ಬಗ್ಗೆ ಮಾತಾಡೋದಾದರೆ, ಈ ಗಾಡಿಗೆ ಬಂದು 14 ಇಂಚ್ ವೀಲ್ ಬರುತ್ತೆ. ಸೊ ವೀಲ್ ಯಾವ ಥರ ಅಂತಂದರೆ, ಇದು ಒಂಥರ ಮ್ಯಾಗ್ ವೀಲ್ಸ್ ಥರ ಕಾಣಿಸುತ್ತೆ ನಿಮಗೆ, but it is a steel wheel. So basically 14 inch tubeless tyres ಆಗಿರುತ್ತೆ. ಸೊ ನಿಮಗೇನು ತಲೆ ಬಿಸಿ ಏನು ಇರೋದಿಲ್ಲ. ಗಾಡಿನ ನೀವು ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು. ಸೊ ನಾವು ಇವತ್ತು ತೊಗೊಂಬಂದಿದ್ದು ಒಂದು ಆಫ್ ರೋಡು. ಮುಳ್ಳು ಗಿಳ್ಳು ಏನು ಚುಚ್ಕೊಂತಂತಂದರೆ ಸ್ವಲ್ಪನಾದ್ರು ಟೈಮ್ ಸಿಗುತ್ತೆ ನಿಮಗೆ ಇದನ್ನು ಪಂಚರ್ ಹಾಕ್ಸ್ಲಿಕ್ಕೆ. ಸೊ ಅದಲ್ದಲ್ಲೇ ಇಲ್ಲಿ ನೋಡ್ಬೋದು, ಗಾಡಿಯಲ್ಲಿ ಎರಡು ಥರ ಫುಟ್ ರೆಸ್ಟ್ ಕೊಟ್ಟಿದ್ದಾರೆ.
ಒಂದು ಬಂದು ಸ್ವಲ್ಪ ಹಿಂದ್ಗಡೆ ಇಟ್ಕೊಬೇಕು ಕಾಲನ್ನ ನೀವು, ಇನ್ನೊಂದು ಬಂದು ಒಂಥರ ಕ್ರೂಸಿಂಗ್ ಥರ. ಸೊ ನಾನು ತೋರಿಸ್ತೀನಿ ನೋಡಿ, ಇವಾಗ ಗಾಡಿ ಮೇಲೆ ಹತ್ತು ಕೂತ್ಕೊಂಡು ತೋರಿಸ್ತೀನಿ. ಸೊ ಇವಾಗ ನಾವು ಗಾಡೀಲಿ ಹಿಂಗೆ ಹತ್ತು ಕೂತ್ಕೊಂಡಿದ್ದ ತಕ್ಷಣ ನೋಡಿ ಗಾಡಿ ಆ ಥರ ಇದೆ. ನನಗೆ ಲುಕ್ಕು ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ ಹೇಗೆ? <laughs> ಸೊ ಇವಾಗ ನಾನು ಕ್ರೂಸ್ ಮೋಡು ಬೇಸಿಕ್ಲಿ ನಾನು ಜಸ್ಟ್ ರಿಲ್ಯಾಕ್ಸ್ ಮಾಡ್ಕೊಂಡು ನಾನು ಆರಾಮಾಗಿ ಗಾಡಿ ಓಡಿಸ್ಕೊಂಡು ಹೋಗ್ಬೇಕು ಅಂತಂದರೆ ನಾನು ಕಾಲನ್ನ ಇಲ್ಲಿ ಇಟ್ಕೊಬೋದು, ಓಕೆನಾ? ಸೊ ಆರಾಮಾಗಿ ಈ ಥರ ಹಿಂಗೆ ಕೂತ್ಕೊಂಡು ನಾನು ರಿಲ್ಯಾಕ್ಸ್ ಪೊಸಿಷನಲ್ಲಿ ಓಡಿಸ್ಬೋದು. ಅದೇ ಇನ್ನೊಂದು ಸ್ವಲ್ಪ ಅಗ್ರೆಷನ್ ಮೋಡಲ್ ಬೇಕು ಅಂತಂದರೆ ಕಾಲನ್ನ ಹಿಂದಕ್ಕೆ ಹಾಕ್ಕೊಳ್ಳಿ, ಒಂದು ಸ್ಟೆಪ್ಪು ಮುಂದಕ್ಕೆ ಈ ಥರ ಲೀನ್ ಮಾಡ್ಕೊಂಬಿಟ್ರೆ ಲಿಟ್ರಲಿ ಯಾರನ್ನ ಮೋಟೋಕ್ರಾಸ್ ಬೈಕಲ್ಲಿರೋಂಥ ಒಂದು ಫೀಲ್ ಬರುತ್ತೆ. ಪವರು ಅಷ್ಟೇ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿದ್ರಲ್ಲ ಫುಟ್ ಪೆಗ್ ನಾವು ಈ ಥರ ಹಿಂಗೆ ಇಟ್ಕೊಂಡು ನಾವು ಆ್ಯಕ್ಚುಲಿ ಮೋಟೋಕ್ರಾಸಲ್ಲೆಲ್ಲ ಯಾವ ಥರ ಲಾಂಚ್ ಮಾಡ್ತೀವಲ್ಲ ಆ ಥರ ಈ ಥರ ನಾವು ಲಾಂಚ್ ಮಾಡ್ಕೊಬೋದು. ಅಷ್ಟು ಪವರ್ ಇದೆ ಗಾಡಿಯಲ್ಲಿ. ಮತ್ತು ಸಿಟ್ಟಿಂಗ್ ಪೊಸಿಷನ್ ಕೂಡ ಚೆನ್ನಾಗಿದೆ. ನಾವು ಕಳೆದ ವೀಡಿಯೋದಲ್ಲಿ ನೀವು ನೋಡಿರ್ಬೋದು ಕವಾಸಕಿ KX ಬಗ್ಗೆ ಮಾತಾಡಿದ್ದೆ. ಸೊ ಅದ್ರ ಸೀಟ್ ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ. ಸೊ ಇಲ್ಲಿ ನೋಡಿ, ಸೀಟ್ ಅದೇ ಥರ ಇದೆ. ಬೇಸಿಕ್ಲಿ ಒಂದು ಮೋಟೋಕ್ರಾಸ್ ಬೈಕಲ್ಲಿ ಯಾವ ಥರ ಸೀಟ್ ಬೇಕೋ ಅದೇ ಥರ ಇದೆ. ಸೊ ನಾವು ಇಲ್ಲಿ ತನಕನೂ ಹೋಗ್ಬೋದು. ಸೊ ಇಲ್ಲಿಂದ ಇಲ್ಲಿ ತನಕ ನಾವು ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಆಟಾಡ್ಬೋದು. So the more you go back it is more into cruising, the more you go front it is all about your aggression and your sports mode. ಹಿಂದ್ಗಡೆ ನೋಡೋದಾದರೆ ನಿಮಗೆ ಸಿಂಪಲಾಗಿ ಒಂದು ಟೈಲ್ ಲೈಟ್ ಕೊಟ್ಟಿದ್ದಾರೆ ಹಾಗೂ ಒಂದು ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. ಸೊ ಅದು ಈ ಮಡ್ ಫ್ಲ್ಯಾಪ್ ಮೇಲೆ ಕೂತಿರುತ್ತೆ. ಮಡ್ ಫ್ಲ್ಯಾಪ್ ತುಂಬ ಲೂಸ್ ಇದೆ ಅಂತ ಅನ್ಕೊಂಬಿಡಿ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಇದಕ್ಕೊಂದು ಸ್ಟೀಲ್ದೊಂದು ಕ್ಲ್ಯಾಂಪ್ ಕೂಡ ಕೊಟ್ಟು ಅದನ್ನು ಕೂರಿಸಿರೋದು. ನೆಕ್ಸ್ಟು ಇಲ್ಲಿ ನೋಡಿ, ನಾವು ಮೋಡ್ಸ್ನೆಲ್ಲ ಯಾವ ಥರ ಇದನ್ನು ಯೂಟಿಲೈಸ್ ಮಾಡೋದಕ್ಕೆ ಜಾಯ್ಸ್ಟಿಕ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದಲ್ದಲ್ಲೇ ಇಂಡಿಕೇಟರ್ಸ್ ಇದೆ. ಅದಲ್ಲದೆ ಹಾರ್ನ್ ಕೇಳೋಣ ಬನ್ನಿ, ಗಾಡಿ ಹಾರ್ನ್ ಹೆಂಗಿದೆ ಅಂತ. ಏನಪ್ಪ ಇಷ್ಟು ದಪ್ಪ ಇದೆಯಲ್ಲಪ್ಪ, ಇಷ್ಟಕ್ಕೊಂದು ದಪ್ಪ ಒಂದು ಹ್ಯಾಂಡಲ್ ಬಾರ್ ಇರೋದು ಅಂತಂದರೆ, ಟು ಬಿ ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಇದೊಂದು ಫೈಬರ್ ಪಾರ್ಟ್ ಅಷ್ಟೇ, ಒಳಗಡೆ ಇರೋದು ನಾರ್ಮಲ್ ಹ್ಯಾಂಡಲ್ ಬಾರ್ಸೆ. ಸೊ ನೆಕ್ಸ್ಟು ಇದು ಎರಡು ಸಿಲಿಂಡರ್ ಕೊಟ್ಟಿದ್ದಾರೆ. ಏನಂತಂದರೆ ಇದೇನಂತ ಕೇಳ್ಬೋದು, ಮುಂದ್ಗಡೆ ಡಿಸ್ಕ್ ಬ್ರೇಕ್ ಇದೆ, ಅದಕ್ಕೆ ಅದ್ರದ್ದು ಸಿಲಿಂಡರು. ಸೊ ಇದು ಬಂದು ರಿಯರ್ ಡಿಸ್ಕ್ ಬ್ರೇಕ್ದು ಬ್ರೇಕ್ ಸಿಲಿಂಡರು. ಸೊ ಇಲ್ಲಿ ನೋಡೋದಾದರೆ ಮೇಲೆ ಇದು ಹೈ ಬೀಮು, ಲೋ ಬೀಮು ಮತ್ತು ಇದು ಪಾಸು. ನೆಕ್ಸ್ಟ್ ಇದಕ್ಕೆ ರಿವರ್ಸ್ ಬಟನ್ ಇದೆ. ಸೊ ರಿವರ್ಸ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಹಿಂಗೆ ಒತ್ತಿದ ತಕ್ಷಣ ಹಿಂಗೆ ವರ್ಕ್ ಆಗಲ್ಲ, ಹಿಂಗೆ ಒತ್ತಿಡ್ಕೊಬೇಕು ಬಟನ್ನ. ಆಮೇಲೆ ನೀವು ಒಂದು ಸತಿ ಬ್ರೇಕ್ ಹೊಡೆದ್ಬಿಟ್ಟು ಹಿಂಗೆ ರಿವರ್ಸ್ ಹೋಗ್ಬೇಕು. ನೋಡಿ, ರಿವರ್ಸು ಅಷ್ಟೇ ಪವರಾಗಿ ಹೋಗುತ್ತೆ ನೋಡಿ, ನೋಡಿದ್ರಾ? <laughs> ಹಂಗೆ ಬಿಟ್ಟಿದ ತಕ್ಷಣ ಮತ್ತೆ ಆ ಬಟನ್ ಒತ್ತಿಟ್ಕೊಂಡ್ರೆ ಸಾಕು, ರಿವರ್ಸ್ ಹೋಗುತ್ತೆ. ಆ ಬಟನ್ ತೆಗ್ದಿದ ತಕ್ಷಣ ಮತ್ತೆ ನಿಮಗೆ ಗಾಡಿ ಮುಂದಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಿರರ್ಸ್ ನೋಡ್ಬೋದು, ತುಂಬ ಎಲಿಗೆಂಟ್ ಆಗಿದೆ, ಅಡ್ಜಸ್ಟಬಲ್ ಮಿರರ್ಸ್ ಇದೆ. ಹೈಟ್ ಎಲ್ಲ ಅಡ್ಜಸ್ಟ್ ಆಗಲ್ಲ, ಬರೀ ಇದು ಆ್ಯಸ್ ಯೂಶುವಲ್ಲು. ಇಲ್ಲಿ ಬರ್ತೀನಿ ನೋಡಿ, ಇದೊಂದು ಮೇನ್ ಫೀಚರು. ಸೊ ಇದು ನಾವು ಈ ಥರ ಹಿಂಗೆ ಎಳೆದ್ಬಿಟ್ಟು ಯಾವ ಥರ ಬೇಕೋ ಆ ಹೈಟಿಗೆ ನಾವು ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಬೇಸಿಕ್ಲಿ ನಮ್ಮ ಫೋನ್ನ ಇಡ್ತೀವಿ, ಹೌದಾ? ನೆಕ್ಸ್ಟು ಇದರಲ್ಲಿ ನಾವು BMWದೊಂದು ಆ್ಯಪ್ ಬರುತ್ತೆ, ಅದನ್ನು ನಾವೇನಾದ್ರು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಯೂಸ್ ಮಾಡೋಕೆ ಹೋದರೆ ಆ್ಯಕ್ಚುಲಿ ಇದು ಸೆಕೆಂಡ್ರಿ ಸ್ಕ್ರೀನ್ ಥರ ಯೂಸ್ ಮಾಡ್ಬೋದು. ಇದು ಮೇನ್ ಸ್ಕ್ರೀನ್ ಆದರೆ ಇದು ಇದರಲ್ಲಿ ನಿಮಗೆ ಆ ಫೀಚರ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಬೇಸಿಕ್ಲಿ ದೊಡ್ಡ ದೊಡ್ಡ ಬೈಕಲ್ಲೆಲ್ಲ ಯಾವ ಥರ ನೋಡಿರ್ತೀವಲ್ಲ, BMW GS ಎಲ್ಲ ಯಾವ ಥರ ತೋರಿಸುತ್ತೆ ಡಿಸ್ಪ್ಲೇ. ಸೊ ಅವರು ನಮಗೆ ಈ ಥರದ್ದೊಂದು ಡಿಸ್ಪ್ಲೇ ಹೋಲ್ಡರ್ ಕೊಟ್ಟಿದ್ದಾರೆ. ಸೊ ಹಾಗೂ ಸೀಟ್ ನೋಡಿದ್ರಲ್ಲ, ಇಲ್ಲಿಂದನೇ ರನ್ ಆಗಿರೋದ್ರಿಂದ ಸೊ ಬೇಸಿಕ್ಲಿ ನೀವು ಏನು ಬೇಕಾದ್ರೂ ಇಲ್ಲಿ ಇಟ್ಕೊಂಡು ಹೋಗ್ಬೋದು. ನನ್ನ ನೆಕ್ಸ್ಟ್ ಬ್ಲಾಗ್ ಬರುತ್ತೆ ಏನಂತಂದರೆ ಈ ಗಾಡಿ ನಾನು ಆಫೀಸಿಂದ ಮನೆಗೆ ತೊಗೊಂಡು ಹೋಗ್ತಾ ಇರೋಂಥದ್ದು. ಸೊ ಬೇಸಿಕ್ಲಿ ನನ್ನ ಬ್ಯಾಗು, ನಂದು ಏನು ಬ್ಯಾಗ್ ಇದೆಯಲ್ಲ ಅದನ್ನು ಇಲ್ಲಿ ಇಟ್ಬಿಟ್ಟು ಆರಾಮಾಗಿ ಹಿಂಗೆ ಕುತ್ಕೊಂಡು ಕ್ರೂಸ್ ಮೋಡಲ್ಲಿ ಆರಾಮಾಗಿ ಈ ಥರ ಹಿಂಗೆ ಇಟ್ಕೊಂಡು ಸಿಟಿಯಲ್ಲಿ ಆರಾಮಾಗಿ ಓಡ್ಕೊಂಬರ್ತಾ ಇದ್ದೆ. ಬಟ್ ಇನ್ನೊಂದು ಏನಂತಂದರೆ, ಗಾಡಿ ಏನಾರ ನಾವು ಹಿಂಗೆ ಹೋಗ್ತಾ ಇರಬೇಕಾದ್ರೆ ಎಷ್ಟು ಜನ ನೋಡ್ತಾರೆ ಅಂತಂದರೆ, ಗಾಡಿನ ಲಿಟ್ರಲಿ ನಿಮಗೆ ಸಿಗ್ನಲಲ್ಲಿ ನಿಂತ್ಕೊಳಂಗಿಲ್ಲ. ಯಾರು ಒಬ್ಬರೆಲ್ಲ ಬಂದ್ಬಿಟ್ಟು ಬ್ರೋ ಎಷ್ಟಾಯ್ತು ಗಾಡಿ, BMWನಾ ಎಲೆಕ್ಟ್ರಿಕಾ ಅಂತ ಕೇಳ್ತಾರೆ. ಸೊ I catching ಇದೆ ಗಾಡಿ, one of the craziest electric vehicle ever in India. ಇಲ್ಲಿ ಫ್ಲ್ಯಾಶು ನಾನು ತೋರಿಸ್ತೀನಿ ನೋಡಿ, ಮೋಡ್ಸ್ ಇದೆಯಲ್ಲ, ಮೋಡ್ಸ್ ಬಂದು ಫ್ಲ್ಯಾಶ್ ಒಂದಿದೆ, ಅದು ಟಾಪು, ಫ್ಲೋ ಬಂದು ಸ್ಟಾರ್ಟು, ಇದು ಮಿಡ್ಡಲ್ಲಿ ಒಂದು ಸರ್ಫ್ ಅಂತ ಬರುತ್ತೆ. ಸೊ ಬೇಸಿಕ್ಲಿ ಸರ್ಫಲ್ಲಿ ಏನಾಗುತ್ತೆ ಅಂತಂದರೆ, ಗಾಡಿ ನೀವು ಎಷ್ಟೇ ನೀವು ಓಡಿಸ್ತಾ ಇದ್ದರೆ, ಅಂದರೆ ಆಕ್ಸಿಲೇಷನ್ ಕೊಟ್ಟಾಗ ಹೋಗುತ್ತೆ ಗಾಡಿ. ಡೌನ್ ಮಾಡಿದಾಗ ಏನಾಗುತ್ತೆ, ಎಲ್ಲ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಏನಾಗುತ್ತೆ, ಇಂಜಿನ್ ಬ್ರೇಕಿಂಗ್ ಬರುತ್ತೆ. ಅಂದರೆ ಬೇಸಿಕ್ಲಿ ಎನರ್ಜಿನ ವೀಲ್ ಮೋಷನ್ ಮುಖಾಂತರ ರೀಜನ್ರೇಟ್ ಆಗುತ್ತೆ. ಸೊ ಅದು ಈ ಗಾಡಿ ಸರ್ಫ್ ಮೋಡಲ್ಲಿ ಆಗಲ್ಲ. ಸರ್ಫ್ ಮೋಡಲ್ಲಿ ಅಂದರೆ ನಿಮಗೆ ರೀಜನ್ರೇಷನ್ ಕಟ್ ಆಫ್ ಆದಾಗ ನೀವು ಜಸ್ಟ್ ಗಾಡಿ ಸುಮ್ಮನೆ ಹೋಗ್ತಾ ಇರುತ್ತೆ. ಫ್ಲ್ಯಾಶು ಮತ್ತು ಫ್ಲೋ ಅಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಆಕ್ಸಿಲೇಷನ್ ಡೌನ್ ಮಾಡಿದ ತಕ್ಷಣ ಇಂಜಿನ್ ಬ್ರೇಕಿಂಗು ಸ್ಟಾರ್ಟ್ ಆಗುತ್ತೆ. ಬಟ್ ಫ್ಲ್ಯಾಶಲ್ಲಿ ನಾವು ಎಷ್ಟೇ ಜೋರಾಗಿ ಆಕ್ಸಿಲೇಷನ್ ಕೊಟ್ಟಾಗ ಅದು ಎಷ್ಟು ಪವರಲ್ಲಿ ಹೋಗುತ್ತಲ್ಲ, ಅಷ್ಟೇ ಪವರಲ್ಲೇ ಇಂಜಿನ್ ಬ್ರೇಕಿಂಗು ಬೇಗ ಆಗುತ್ತೆ. ಅದೇ ನಿಮಗೆ ಫ್ಲೋ ಅಲ್ಲಿ ಕಡಿಮೆ, ಆಕ್ಸಿಲೇಷನ್ ಸ್ವಲ್ಪ ಪವರು ಕಡಿಮೆ ಇರುತ್ತೆ ಹಾಗೂ ರೀಜನ್ರೇಷನ್ ಕೂಡ ಕಡಿಮೆ ಇರುತ್ತೆ. ಗಾಡಿನ ನಾವು ಎಲ್ಲರೂ ಹೋಗಬೇಕು, ಆಫ್ ಮಾಡಬೇಕು ಅಂತಂದರೆ ಕೀ ನಮ್ಮ ಜೋಬಲ್ಲೇ ಇರಲಿ, ಪರವಾಗಿಲ್ಲ. ಸೊ ಈ ಥರ ಹಿಂಗೆ ಗಾಡಿ ಆನ್ ಆಗಿರುತ್ತಲ್ಲ, ಸೊ ಇದನ್ನು ಆಫ್ ಮಾಡಬೇಕು ಅಂತಂದರೆ, ಸೊ ಇವಾಗ ನೋಡ್ತಿದ್ದೀರಲ್ಲ ಗಾಡಿ ಆನ್ ಆಗಿದೆ. ಸೊ ಇದನ್ನು ಆಫ್ ಮಾಡಿ ತೋರಿಸ್ತೀನಿ ನೋಡಿ. ಆಫ್ ಮಾಡಬೇಕು ಅಂದರೆ ಜಸ್ಟು ಒಂದು ಸಿಂಗಲ್ ಬಟನ್ ಒತ್ತಿದ್ರೆ ಆಫ್ ಆಗುತ್ತೆ. ಅದೇ ಹ್ಯಾಂಡಲ್ ಬಾರ್ನ ಈ ಕಡೆ ತಿರುಗಿಸ್ಬಿಟ್ಟು ಇದನ್ನು ಒತ್ತಿಡ್ಕೊಬೇಕು. ಕಿಜಿಕ್ ಅಂತ ಒಂದು ಸೌಂಡ್ ಬಂತಲ್ಲ, ಕಿಜಿಕ್ ಅಂತ ಒಂದು ಸೌಂಡ್ ಬಂತಲ್ಲ, ಕಿಜಿಕ್ ಅಂತ ಒಂದು ಸೌಂಡ್ ಬಂತಲ್ಲ, ಅಲ್ಲಿಗೆ ಹ್ಯಾಂಡ್ ಲಾಕ್. ಇಲ್ಲಿ ನೋಡಿ, ಹ್ಯಾಂಡ್ ಲಾಕ್ ಆಯಿತು ಅಂತ. ಮತ್ತೆ ಅದನ್ನೇ ನಾವು ಹಿಂಗೆ ಒತ್ತಿಟ್ಕೊಂಡ್ರೆ ಹ್ಯಾಂಡ್ ಲಾಕ್ ಆಫ್ ಆಗುತ್ತೆ, ಮತ್ತೆ ನಾವು ಯೂಸ್ ಮಾಡ್ಬೋದು. ಕಾರಿಗೆಲ್ಲ ಯಾವ ಥರ ಒಂದು ಸೆನ್ಸರ್ ಕೀನ ತೊಗೊಂಡೋಗ್ತೀವಲ್ಲ, ಸಿಂಪಲ್ ಆಗಿದೆ ನೋಡಿ. ಇಲ್ಲೇನು ಕೀ ಈ ಥರ ಹಿಂಗೆ ಬರೋದು ಅದೆಲ್ಲ ಏನಿಲ್ಲ, ಗಾಡಿ ಕೀ ಬಂದೇ ಇದು. ಸೊ ಇದೇನಾಗುತ್ತೆ, ಇದು ನಿಮ್ಮ ಗಾಡಿಯಿಂದ ಕೇವಲ 2 ಫೀಟ್ ಒಳಗಡೆನೇ ಇರಬೇಕು ಈ ಕೀ, ಇಲ್ಲ ಅಂತಂದ್ರೆ ಏನಾಗುತ್ತೆ, ಗಾಡಿ ಆಫ್ ಆಗುತ್ತೆ. ವೆರಿ ಸಿಂಪಲ್ ಆ್ಯಂಡ್ ಎಲಿಗೆಂಟ್. ನಾವು ಅದನ್ನು ಸುಮ್ಮನೆ ಜೋಬಲ್ಲಿ ಇಟ್ಕೊಂಡು ಹೋದರೆ ಜನ ಈ BMW ಲೋಗೋಗೆ ನೋಡ್ಬಿಟ್ಟು, ಯಾವುದೋ ಗುರು 2 ಸೀಟರ್ ಸ್ಪೋರ್ಟ್ಸ್ ಕಾರ್ ತೊಗೊಂಬಂದಿದ್ದಾನೆ ಅಂತ ಅನ್ಕೊಬೋದು. ಯಾಕಂದರೆ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಈ ಒಂದು ಕೀಯಲ್ಲಿ ಬ್ಯಾಟ್ರಿ ಪವರ್ ಸ್ವಲ್ಪ ಕಡಿಮೆ ಇದೆ ಅಂತಂದು, ಸೊ ಅದಕ್ಕೋಸ್ಕರ ಇದು ವಾರ್ನಿಂಗ್ ತೋರಿಸ್ತಾ ಇರೋದು. ಸೊ ಇದನ್ನು ನಾವು ರೀಪ್ಲೇಸ್ ಮಾಡಿದ್ರೆ ಈ ಇಶ್ಯೂ ನಮಗೆ ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ನಾವು ನೋಡೋದಾದರೆ ಇದರಲ್ಲಿ ಮೋಡ್ಸ್ ನೋಡ್ಬೋದು, 1:1. ಸೊ ಇವಾಗ 1:1 ಅಂದರೆ ಏನು ಅಂತಂದರೆ, ವಾರ್ನಿಂಗಲ್ಲಿ ನಿಮಗೆ ಹಲವಾರು ರೀಸನ್ಸು ಬರ್ತಾ ಇರುತ್ತೆ. ಸೊ ಇವಾಗ ಕರೆಂಟ್ಲಿ ಬರೀ ಒಂದೇ ಒನ್ ವಾರ್ನಿಂಗು, ಅದರಲ್ಲಿ ಒಂದೇದೇನು ಅಂತಂದರೆ ರಿಮೋಟ್ ಕೀ ಬ್ಯಾಟ್ರಿ ಅಷ್ಟೇ. ನೆಕ್ಸ್ಟು ನಿಮಗೆ ಟೈಮ್ ತೋರಿಸುತ್ತೆ, ಹಾಗೂ next engine immobiliser, basically engine warning ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತಂದರೆ ಇದರಲ್ಲೇ ಗೊತ್ತಾಗುತ್ತೆ. ಈಗ as of now it's okay. So ಅದು ನೆಕ್ಸ್ಟ್ ನೋಡೋದಾದ್ರೆ ಬ್ಯಾಟ್ರಿ ಪರ್ಸೆಂಟೇಜ್ 94% ಇದೆ. Average kilometre speed 22. So 4.9 kilowatt per 100 kilometre. ಅದು ಬ್ಯಾಟ್ರಿ ನಾವು ಯಾವ ಥರ ಯೂಸ್ ಮಾಡ್ತಾ ಇದೀವಿ ಗಾಡಿ ಆಕ್ಸಿಲೇಷನ್ ಮೇಲೆ ಅಂತಲೂ ಗೊತ್ತಾಗುತ್ತೆ. ಹಾಗೂ ಟ್ರಿಪ್ ಎ ಇದೆ 45 kilometres, trip 1 725. ಹಾಗೂ ಟೋಟಲ್ ಓಡೋಮೀಟರ್ ನೋಡೋದಾದ್ರೆ 983. ಸೊ ಇಲ್ಲಿ ಏನು ಈ ಲೈನ್ ಕಾಣಿಸ್ತಿದೆಯಲ್ಲ, ಈ ಲೈನ್ ಬಂದು ನಿಮಗೆ ಈ ಗಾಡಿ ಬ್ಯಾಟ್ರಿ ಪರ್ಸೆಂಟೇಜ್ ಬೇಸಿಕ್ಲಿ ಇಂಡಿಕೇಟ್ ಮಾಡುತ್ತೆ. ಸೊ ಇಲ್ಲಿ ನಿಮಗೆ ರೇಂಜ್ ತೋರಿಸ್ತಾ ಇರೋದು 43. ಸೊ ಯಾಕೆ 43 ತೋರಿಸ್ತಾ ಇದೆ ಅಂತ ನೀವು ಕೇಳ್ಬೋದು. ಇವಾಗ ಇಷ್ಟಕ್ಕೊಂದಿದೆ ಅಂದ್ರೂ 43 ಏನಕ್ಕೆ ತೋರಿಸ್ತಿದೆ ಅಂತಂದರೆ, ನಾನು ಈ ಗಾಡಿನ ಲಿಟ್ರಲಿ ರೇಪ್ ಮಾಡಿದ್ದೀನಿ. ಅಂದರೆ I mean to say I have taken this into the next level. So ಆ ಥರ ಒಂದು ಮಾಡಿದ್ದಕ್ಕೋಸ್ಕರ ಸೊ ಇದು ಕಡಿಮೆ ರೇಂಜ್ ತೋರಿಸಿದೆ. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನೀವು ಒಂದು ಸ್ವಲ್ಪ ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದರೆ ಈ 43 ಬಂದು 70 60 ಥರನೂ ಇನ್ಕ್ರೀಸು ಆಗುತ್ತೆ. ಪ್ಲಸ್ ಇನ್ನೊಂದೇನಂತಂದರೆ, ಗಾಡಿ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಜಸ್ಟ್ ಈ ಬಟನ್ ಒತ್ತಿದ ತಕ್ಷಣ ಈ ಥರ ಡಿಸ್ಪ್ಲೇ ಸ್ಟಾರ್ಟ್ ಆಗುತ್ತೆ. ಸೊ ಈ ಡಿಸ್ಪ್ಲೇ ಸ್ಟಾರ್ಟ್ ಆದಮೇಲೆ ನೀವು ಗಾಡಿನ ಆನ್ ಮಾಡಬೇಕು ಅಂದರೆ ಲಿಟ್ರಲಿ ಬ್ರೇಕ್ನ ಇಟ್ಕೊಂಡು ಈ ಒಂದು ಕಿಲ್ ಸ್ವಿಚ್ನ ಒಂದು ಸತಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ರೆಡಿ ಅಂತ ಬರುತ್ತೆ. ಸೊ ರೆಡಿ ಅಂತ ಬಂದಮೇಲೆ ಇಲ್ಲಿ ನಿಮಗೆ ಕಾಣಿಸ್ಬೋದು, ಇದು ಬಂದು ಥ್ರಾಟಲ್. ನಾವು ಬೇಸಿಕ್ಲಿ RPM ಅನ್ನೋದು ಗಾಡಿಯಲ್ಲಿ ಯಾವ ಥರ ಇರುತ್ತಲ್ಲ ಆ ಥರ. ಸೊ ಪವರ್ ಯಾವ ಥರ ಇದೆ ಅಂತಂದರೆ ಈ ಥರ ಹಿಂಗೆ ಕೊಟ್ಟಷ್ಟು ಈ ಥರ ಪವರ್ ನೋಡಿದ್ರಾ ಈ ಥರ. ಸೊ ನೆಕ್ಸ್ಟ್ ಏನಾಗುತ್ತೆ, ರನ್ನಿಂಗಲ್ಲಿ ನಾವು ಆಕ್ಸಿಲೇಷನ್ ಬಿಟ್ಟಾಗ ಈ ಪವರಿಂದ ಹಿಂದ್ಗಡೆ ಇರೋ ಲೈನು ತೋರಿಸುತ್ತೆ. That is nothing but energy ಮತ್ತು ರೀಬಿಲ್ಟ್ ಆಗ್ತಾ ಇರುತ್ತೆ, ರೀಜನ್ರೇಷನ್ನು. ಸೊ ಎನರ್ಜಿ ರೀಜನ್ರೇಷನ್ ಆಗೋದನ್ನು ತೋರಿಸುತ್ತೆ. ಹಾಗೂ ಇಲ್ಲಿ ಬಟನ್ಸ್ ಬಗ್ಗೆ ಮಾತಾಡೋದಾದ್ರೆ ಈ ಒಂದು ಲಾಕ್ ಬಟನ್ ಏನಿದೆ ಇದನ್ನು ಕ್ಲಿಕ್ ಮಾಡಿದ್ರೆ ಈ ಒಂದು ಸೀಟ್ನ ನಾವು ತೆಗಿಬೋದು. ಬಟ್ ನಾವು ತೆಗಿಯೋಕೆ ಹೋಗಲ್ಲ, ಯಾಕಂದರೆ ಇದು ಸರ್ವಿಸ್ ಟೀಮ್ ಅವ್ರಿಗೆ ಬಿಟ್ಟಿದ್ದು. ಈ ಒಂದು ಥ್ರಾಟಲ್ ಹೀಟರ್ ಅಂತ ಇದನ್ನು ನಾವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ 3 ಅಂತ ತೋರಿಸ್ತಿದೆ. ಸೊ ಅಲ್ಲಿಗೆ 3 ಲೆವೆಲ್ 3 ಆಫ್ ಹೀಟಿಂಗು, ತುಂಬ ಚೆನ್ನಾಗಿ ಹೀಟ್ ಆಗುತ್ತೆ. ಅಷ್ಟು ಬೇಡಪ್ಪ, ಸ್ವಲ್ಪ ಕಡಿಮೆ ಬೇಕು ಅಂತಂದರೆ 2ಗೆ, ನೆಕ್ಸ್ಟು 1, ಆಮೇಲೆ 0. ಸೊ ಇದಿಷ್ಟು ಈ ಕಡೆ ಒಂದು ಬಟನ್ಸ್ ಬಗ್ಗೆ ಆಗಿರುತ್ತೆ. ಹಾಗೂ ಇಲ್ಲೊಂದು ಕೆಳಗಡೆ ಮೇನ್ ಫೀಚರ್ ಇದೆ ನೋಡಿ, ಮೋಡ್ಸು. ಸೊ ಗಾಡಿಯಲ್ಲಿ ಎಷ್ಟು ಮೋಡ್ಸ್ ಇದೆ ಅಂತ ನೀವು ಕೇಳಿದ್ರೆ ಇಲ್ಲಿದೆ ನೋಡಿ, ಡಿಸ್ಪ್ಲೇಲಿ ತೋರಿಸ್ತೀನಿ. ಒಂದು ಸತಿ ಕ್ಲಿಕ್ ಮಾಡಿದ್ರೆ ಒಂದು ಮೇಯ್ನ್ ಬಂದು ಫ್ಲೋ. ಫ್ಲೋ ಅಲ್ಲಿ ಏನಾಗುತ್ತೆ ಅಂತಂದರೆ ನೀವು ಒಂದು ನಾರ್ಮಲ್ ಎಕೋ ಮೋಡ್ ಅಂತಾರಲ್ಲ ಆ ಥರ ಎಕೋ ಮೋಡ್ ಆಗಿರುತ್ತೆ. ನೆಕ್ಸ್ಟು ಸರ್ಫು. ಸರ್ಫಲ್ಲಿ ಏನು ಸ್ಪೆಷಾಲಿಟಿ ಅಂತ ನೀವು ಕೇಳೋಕೆ ಹೋದರೆ, ಸರ್ಫ್ ಮೋಡಲ್ಲಿ ಬೇಸಿಕ್ಲಿ ನಾವು ಗಾಡಿ ಆಕ್ಸಿಲೇಷನ್ ಕೊಟ್ಟಾಗ ಗಾಡಿ ಮೂವ್ ಆಗುತ್ತೆ. ಬಟ್ ಎಸ್, ಅದೇ ಆಕ್ಸಿಲೇಷನ್ ಡೌನ್ ಮಾಡಿದಾಗ ಏನಾಗುತ್ತೆ, ಇಂಜಿನ್ ಬ್ರೇಕಿಂಗ್ ಆಗುತ್ತೆ. ಸೊ ಸರ್ಫಲ್ಲಿ ಇಂಜಿನ್ ಬ್ರೇಕಿಂಗ್ 0 ಇರುತ್ತೆ. ಬೇಸಿಕ್ಲಿ ನೀವು ಈ ಅಲೆಗಳಲ್ಲೆಲ್ಲ ಸರ್ಫ್ ಮಾಡ್ತೀರಾ ಗೊತ್ತಾ, ಆ ಥರ ಸುಮ್ಮನೆ just go with the flow ಅಷ್ಟೇ. ನೆಕ್ಸ್ಟ್ ಬಂದು ಫ್ಲ್ಯಾಶ್ ಅಂತ ಇರುತ್ತೆ. Oh my god, I must say ಆಯಿತಾ, ಫ್ಲ್ಯಾಶು ಹೆಸ್ರಿಗೆ ತಕ್ಕಂಗೆ ಫ್ಲ್ಯಾಶ್ ಆಗಿ ಪವರೇ ಕೊಟ್ಟಿದ್ದಾರೆ. ಫ್ಲ್ಯಾಶೇ, ಲಿಟ್ರಲಿ ಫ್ಲ್ಯಾಶ್. ಒಂದು ಫ್ಲ್ಯಾಶಲ್ಲಿ ಎಷ್ಟು ಒಂದು ಸೆಕೆಂಡಲ್ಲಿ ಒಂದು ಪವರಲ್ಲಿ ನಿಮಗೊಂದು ಇದು ಮಾಯ ಆಗುತ್ತೆ, ಅದೇ ಥರ ಈ ಗಾಡಿ ಕೂಡ ಅಷ್ಟೇ ಬೇಗ ಇನಿಷಿಯಲ್ ಟಾರ್ಕ್ ತೊಗೊಳುತ್ತೆ. ಹಾಗೂ ನಾನು ಹೇಳಿದಾಗೆ 55 ನ್ಯೂಟನ್ ಮೀಟರ್ ಪವರ್ ಇರೋದ್ರಿಂದ ಗಾಡಿ ನೆಕ್ಸ್ಟ್ ಲೆವೆಲ್ ನುಗ್ಗುತ್ತೆ. ಒನ್ ಶಾಟಲ್ಲಿ ಸಿಕ್ಕಾಪಟ್ಟೆ ಪವರಲ್ಲಿ ಹೋಗುತ್ತೆ. ಬಟ್ ಅದೇ ಥರ ನಾನು ಆಕ್ಸಿಲರೇಷನ್ ಡೌನ್ ಮಾಡಿದಾಗ ಅಷ್ಟೇ ಜೋರಾಗಿ ಇಂಜಿನ್ ಬ್ರೇಕಿಂಗ್ ಕೂಡ ಆಗುತ್ತೆ. So there are three things which has to be noted. ಒಂದು, ಇಂಜಿನ್ ಬ್ರೇಕಿಂಗ್ ಆಟೋಮೆಟಿಕ್ ಇದರಲ್ಲಿದೆ, ಎರಡು ಮೋಡಲ್ಲೂ ಇದೆ. ಒಂದು ಫಸ್ಟ್ ಮೋಡು ಫ್ಲೋ ಮತ್ತು ಫ್ಲ್ಯಾಶಲ್ಲಿ. ಬಟ್ ಅದೇ ಸರ್ಫಲ್ಲಿ ಇಂಜಿನ್ ಬ್ರೇಕಿಂಗ್ ಇರಲ್ಲ. Engine braking is zero, just go, ಹೋಗ್ತಾ ಇರ್ರಿ ಅಷ್ಟೇ. ಸೊ ಬ್ಯಾಟ್ರಿ ರೀಚಾರ್ಜ್ ಆಗಲ್ಲ.